ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈ ವರ್ಷ ಭಾರತೀಯ ಸಿನಿಮಾ ರಂಗಕ್ಕೆ ಅದೇನಾಗಿದೆಯೋ ಗೊತ್ತಿಲ್ಲ, ಒಬ್ರಾದ ಮೇಲೆ ಒಬ್ರಂತೆ ಹಿರಿಯ ಕಲಾವಿದರನ್ನ ಕಳ್ಕೋತಾನೇ ಇದೀವಿ. ಬಿ ಸರೋಜಾದೇವಿ, ಕೋಟಾ ಶ್ರೀನಿವಾಸರಾವ್, ಧೀರಜ್ ಕುಮಾರ್, ಮುಕುಲ್ ದೇವ್, ಫಿಶ್ ವೆಂಕಟ್, ದಿನೇಶ್ ಮಂಗಳೂರು, ಮೊನ್ನೆ ಮೊನ್ನೆ ಕಮಲಮ್ಮ, ಹೀಗೆ ಬಣ್ಣದ ಬದುಕಲ್ಲಿ ದೊಡ್ಡ ಸಾಧನೆ ಮಾಡಿದ ಕಲಾವಿದರು ಹೇಳದೆ ಕೇಳದೆ ಹೊರಟು ಹೋಗ್ತಾ ಇದ್ದಾರೆ. ಇದೇ ಹೊತ್ತಲ್ಲೇ ಕನ್ನಡ ಸಿನಿಮಾ ರಂಗಕ್ಕೆ ಮತ್ತೊಂದು ಸಿಡಿಲು ಬಡಿದಿದೆ. ಖ್ಯಾತ ರಂಗಭೂಮಿ ನಟ, ನಿರ್ದೇಶಕ, ಸಂಭಾಷಣೆಕಾರ ಯಶವಂತ್ ಸರದೇಶ್ ಪಾಂಡೆ ಕೊನೆಯುಸಿರೆಳೆದಿದ್ದಾರೆ. ಬಾಲ್ಯದಿಂದಲೇ ರಂಗಭೂಮಿಯತ್ತ ಅಪಾರ ಒಲವು ಬೆಳೆಸ್ಕೊಂಡಿದ್ದ ಯಶವಂತ್ ಅವರಿಗೆ ಅರವತ್ತು ವರ್ಷ ವಯಸ್ಸಾಗಿತ್ತು. ತೀರಾ ಇತ್ತೀಚೆಗಷ್ಟೇ ಇವರ ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಉತ್ತರೋತ್ತಮ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೃತ್ಯ, ಸಂಗೀತ ಮತ್ತು ನಾಟಕಗಳು ಎಲ್ಲರ ಮನಸೂರೆಗೊಂಡಿದ್ವು. ಅಕ್ಟೋಬರ್ ಹದಿನೆಂಟನೇ ತಾರೀಕು ಪ್ರವೀಣ್ ಗೊಂಡಕಿಂಡಿ ರಚನೆಯ ಕೊಳಲು ಡಾಟ್ ಕಾಮ್ ಎಂಬ ಹೊಸ ನಾಟಕದಲ್ಲಿ ಅಭಿನಯಿಸೋದಕ್ಕೆ ಯಶವಂತ್ ಸಕಲ ತಯಾರಿ ಮಾಡ್ಕೊಳ್ತಾ ಇದ್ರು. ಈ ಬಗ್ಗೆ ತಾವು ಸಾಯೋ ಹಿಂದಿನ ದಿನ ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚ್ಕೊಂಡಿದ್ರು. ಆದ್ರೆ ವಿಧಿ ಲಿಖಿತವೇ ಬೇರೆ ಇದೆ. ಹತ್ತಾರು ಕನ್ಸ್ ಕಟ್ಕೊಂಡಿದ್ದ ಜೀವವನ್ನ ಒಂದೇ ಒಂದು ಸುಳಿವು ಕೊಡದಂತೆ ಕರ್ಕೊಂಡು ಹೋಗಿದ್ದಾನೆ. ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ತೀವ್ರ ಹೃದಯಾಘಾತಕ್ಕೆ ಒಳಗಾದ ಯಶವಂತ್ ಮನೆಯಲ್ಲೇ ಕುಸಿದು ಬಿದ್ದಿದ್ರು. ಹೀಗಾಗಿ ಕೂಡಲೇ ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ನಗೆಯ ಸರದಾರ ಯಶವಂತ್ ಸರದೇಶ್ ಪಾಂಡೆಗೆ ದೇವರು ಮತ್ತೊಂದು ಅವಕಾಶ ನೀಡ್ಲೇ ಇಲ್ಲ. ಯಶವಂತ್ ಅವರ ಅಕಾಲಿಕ ನಿಧನದಿಂದ ರಂಗಭೂಮಿ ಬಡವಾಗಿದೆ. ಹೀಗಾಗಿ ಬಣ್ಣದ ಬದುಕಿನ ದಿಗ್ಗಜರು ಕಂಬನಿ ಮಿಡಿದಿದ್ದಾರೆ. ಅಂದ್ರೆ ಯಶವಂತ್ ಅವರ ಪತ್ನಿ ಮಾಲತಿಯವರ ಕಣ್ಣೀರನ್ನ ಯಾರಿಂದಲೂ ನಿಲ್ಸೋದಕ್ಕೆ ಆಗ್ತಾ ಇಲ್ಲ. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಇಷ್ಟು ವರ್ಷ ಸುಖ ಸಂಸಾರ ನಡೆಸಿತ್ತು. ನಾಲ್ಕು ಜನರಿಗೆ ಮಾದರಿಯಾಗುವಂತೆ ಬಾಳಿತ್ತು. ಗಂಡನನ್ನ ಕಳ್ಕೊಂಡ ಹಿರಿಯ ನಟಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಯಶವಂತ ಸಿನಿಮಾಗಳಲ್ಲಿ ನಟಿಸಿದ್ದಕ್ಕಿಂತ ರಂಗಭೂಮಿಯಲ್ಲಿ ಹೆಸರು ಮಾಡಿದ್ದೇ ಜಾಸ್ತಿ. ಅಂಧಯುಗ, ಇನ್ಸ್ಪೆಕ್ಟರ್ ಜನರಲ್, ಬಾಡಿಗೆ ಮನೆ, ಪುಷ್ಪಾರಾಣಿ, ಬೆಪ್ಪು ತಕ್ಕಡಿ, ತುಂಟ ಮಕ್ಕಳ ತಂಟೆ ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ನಾಟಕಗಳನ್ನ ನಿರ್ದೇಶಿಸಿದ್ದ ಯಶವಂತ ರಂಗವರ್ತುಲ ಮತ್ತು ಬೇಂದ್ರೆ ರಂಗಾವಳಿಯ ಮೂಲಕ ಬೇಂದ್ರೆಯವರ ಎಲ್ಲಾ ನಾಟಕಗಳನ್ನ ರಂಗದಲ್ಲಿ ಪ್ರದರ್ಶಿಸಿದ್ರು. ರೇಡಿಯೋ ಮತ್ತು ದೂರದರ್ಶನಗಳಿಗೂ ಹಲವಾರು ಕಾರ್ಯಕ್ರಮ ನೀಡಿದ್ದು ಮಾತ್ರ ಅಲ್ಲ, ಗುರು ಸಂಸ್ಥೆಯ ಮುಖಾಂತರ ಲಕ್ಷಾಂತರ ಪ್ರೇಕ್ಷಕರನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಿದ್ರು. ರಾಶಿ ಚಕ್ರ ಅನ್ನೋ ನಾಟಕ ಏಕವ್ಯಕ್ತಿ ಅಭಿನಯದ ನಾಟಕವಾಗಿದ್ದು, ಇದರಲ್ಲಿ ಎರಡು ಗಂಟೆಗಳ ಕಾಲ ಪ್ರೇಕ್ಷಕರನ್ನ ನಕ್ಕು ನಗಿಸಿದ ಹೆಗ್ಗಳಿಕೆ ಇವರದ್ದು. ಬರೀ ರಂಗಭೂಮಿ ಮಾತ್ರ ಅಲ್ಲ, ಸೀರಿಯಲ್ಗಳನ್ನು ನಟಿಸಿದ್ದ ಯಶವಂತ್ ಅವರು ಯದ್ವಾ ತದ್ವಾ, ಬಣ್ಣದ ಬುಗುರಿ, ತುಂತುರು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿದ್ರು. ಅಷ್ಟೇ ಯಾಕೆ, ರಮೇಶ್ ಅರವಿಂದ್ ಅವರ ರಾಮ ಶಾಮ ಭಾಮ ಸಿನಿಮಾಗೆ ಸಂಭಾಷಣೆಯನ್ನ ಬರೆದಿದ್ದು ಕೂಡ ಇದೇ ಯಶವಂತ್ ಸರದೇಶ್ ಪಾಂಡೆ ಅವರು. ಆತ್ಮೀಯರೇ, ಇನ್ನು ಹಿರಿಯ ಕಲಾವಿದ ಯಶವಂತ್ ಅವರ ಪತ್ನಿ ಮಾಲತಿ ಕೂಡ ಅತ್ಯದ್ಭುತ ನಟಿ. ಮಾಲತಿ ಸರದೇಶ್ ಪಾಂಡೆ ಅನ್ನೋ ಹೆಸರು ಅದೆಷ್ಟು ಜನರಿಗೆ ಪರಿಚಯವಿದೆಯೋ ಗೊತ್ತಿಲ್ಲ, ಆದ್ರೆ ಈ ಮುಖ ಮಾತ್ರ ಎಲ್ರಿಗೂ ಪರಿಚಿತವೇ. ಯಾಕಂದ್ರೆ ಬಣ್ಣದ ಬದುಕಲ್ಲಿ ಹಲವಾರು ವರ್ಷಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸೀರಿಯಲ್ ಹಾಗೂ ಸಿನಿಮಾ ಎರಡರಲ್ಲೂ ಅಭಿನಯಿಸಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗಿದ್ದ ಸತ್ಯ ಧಾರಾವಾಹಿಯಲ್ಲಿ ಮಾಲತಿ ಮಾಡ್ತಾ ಇದ್ದ ಅತ್ತೆ ಪಾತ್ರಕ್ಕೆ ತುಂಬಾನೇ ಮೆಚ್ಚುಗೆ ವ್ಯಕ್ತವಾಗಿದ್ವು. ಗಂಡ ಹೆಂಡತಿ ಇಬ್ರೂ ಕೂಡ ರಂಗ ಕಲಾವಿದರೆ. ಇವರ ಲವ್ ಸ್ಟೋರಿಯೇ ಇಂಟ್ರೆಸ್ಟಿಂಗ್. ಮಾಲತಿ ಸರ್ ದೇಶಪಾಂಡೆ ಕಾಲೇಜಲ್ಲಿ ಓದುವಾಗ ಯಶವಂತ್ ಸರ್ ದೇಶಪಾಂಡೆ ಅವರ ನಾಟಕವೊಂದಕ್ಕೆ ಹಾಡ್ ಹಾಡಲು ಹೋಗ್ತಾ ಇದ್ರು. ತುಂಟ ಮಕ್ಕಳ ತಂಟೆ ಅನ್ನೋ ನಾಟಕದ ಪ್ರಾಕ್ಟೀಸ್ ಮುಗಿದು ಶೋ ನಡೆಯುವ ದಿನವೇ ಯಶವಂತ್ ಸರ್ ದೇಶಪಾಂಡೆ ಅವರ ಹುಟ್ಟುಹಬ್ಬ ಇತ್ತಂತೆ. ಈ ವಿಷಯ ಕೊನೆ ಕ್ಷಣದಲ್ಲಿ ಮಾಲತಿ ಅವರಿಗೆ ಗೊತ್ತಾಗುತ್ತೆ. ಹೀಗಾಗಿ ಯಾವುದೋ ಒಂದು ಗ್ರೀಟಿಂಗ್ ಕಾರ್ಡ್ ನ ಪರ್ಚೇಸ್ ಮಾಡಿ ಅದರಲ್ಲಿ ಬರ್ತ್ಡೇ ವಿಶಸ್ ಬರೆದು ಕೊಟ್ಟಿದ್ರಂತೆ. ಆದ್ರೆ ಈ ಗ್ರೀಟಿಂಗ್ಸ್ ಕಾರ್ಡ್ ನ ಕೊನೆಯಲ್ಲಿ ನಾನು ಪ್ರೀತಿಸುವವರು ಅಂತ ಇಂಗ್ಲಿಷ್ ನಲ್ಲಿ ಬರೆದಿತ್ತಂತೆ. ಹಾಗಾಗಿ ಯಶವಂತ್ ಅವರಿಗೆ ಮಾಲತಿ ಅವರ ಮೇಲೆ ಪ್ರೀತಿ ಶುರುವಾಗುತ್ತೆ. ಗ್ರೀಟಿಂಗ್ ಕಾರ್ಡ್ ಕೊಟ್ಟ ಒಂದೇ ತಿಂಗಳೊಳಗೆ ಮನೆಯವರನ್ನ ಒಪ್ಪಿಸಿ ಮದುವೆಯನ್ನೂ ಆಗಿತ್ತು. ಇವರಿಬ್ಬರ ದಾಂಪತ್ಯದ ಫಲವಾಗಿ ದೋಸ್ತಿ ಅನ್ನೋ ಮಗಳಿದ್ದಾರೆ. ಮಗಳು ಬಂದ ಮೇಲೆ ಬದುಕು ಬಂಗಾರ ಆಗಿದೆ ಅಂತ ಈ ಜೋಡಿಯೇ ಅದೆಷ್ಟೋ ವೇದಿಕೆ ಕಾರ್ಯಕ್ರಮಗಳಲ್ಲಿ ಹೇಳ್ಕೊಂಡಿತ್ತು. ಗಂಡ ಹೆಂಡತಿ ಮಗಳು ಮೂವರೇ ಇದ್ದ ಕುಟುಂಬದಲ್ಲಿ ವಿಧಿ ಮೋಸದಾಟವಾಡಿದೆ. ಹೃದಯಾಘಾತದ ರೂಪದಲ್ಲಿ ಬಂದ ಯಮರಾಯ ಚಿಕ್ಕ ವಯಸ್ಸಲ್ಲೇ ಯಶವಂತ್ ಅವರನ್ನ ಕರ್ಕೊಂಡು ಹೋಗಿದ್ದಾನೆ. ಗಂಡನನ್ನ ಕಳ್ಕೊಂಡ ಮಾಲತಿ ಹಾಗೂ ಅಪ್ಪನನ್ನ ಕಳ್ಕೊಂಡ ಮಗಳ ಗೋಳು ಹೇಳತೀರದಂತಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.